ಅಂದಡ ಅವನ್ನ. ಏಯ್, ಓಪ ಓಪ ಓಪ.
ಅಗಳ ಮಾಮ, ದನ ತಕಮ್ಮ ಈಜ ಎಲ್ ತಂದಿ? ಎಷ್ಟಾದವು?
ಥೋ, ದುಡ್ಡಿನ ತಿಕ್ ಧೂಳಯ್ಯ ಬಿಡಲ್ಲ. ನೀನ್ ದುಡ್ಡಿಂದ ಒಳ್ಳೇದು ಹೇಳ್ತಾನೆ ಇವನು. ದನಗಳನ್ನ ನೋಡು, ಜಾತಿ ಕುಲ್ದಾಗೆಲ್ಲ ಚಂದಕ್ಕ ಇದಾವೆ, ಹೆಂಗ ಇದಾವೆ. ಹಾ, ಆಮೇಲೆ ಬೇಕಾದ್ರೆ ದುಡ್ಡು ಅದು ಯೋಟ ಆತು ಅಂತ ಹೇಳ್ತೀನಿ. ಮೊದ್ಲು ದನಗಳು ನೋಡ್ಲಾ, ಜಾತಿಯಾಗ ಇದಾವೆ ಅಂತಾನ.
ಓಪ ಓಪ ಓಪ. ಯಾಲ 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 ಎತ್ತೆ, ನಿಂತ್ಕ ಸುಮ್ನ. ಓಪ ಓಪ.
ಹೆಂಗ ಇದಾವಲ್ಲ, ಚೆನ್ನಾಗ ಇದಾವಲ್ಲ ದನ?
ಎಲ್ಲ ಬಿಡು ಮಾಮ, ನೀನ್ ತಂದಿದ್ಯಾ ಅಂದ್ರೆ ಅವಕ್ಕೆ ಹೆಸರಿಕಾಕೈತೆ ನೋಡು. ನಿನ್ ತಲೆ ಯೋಸ್ ಕೂದ್ಲ ಇದಾವ, ಅಷ್ಟು ದನಗಳನ್ನ ತಂದಿದ್ಯಾ ಮಾರಿದ್ಯಾಪ್ಪ ನೀನು. ನಿನ್ನ ಹೆಸರೇ ದಲ್ಲಾಳಿ ರಂಗಜ್ಜ. ಅಂತದ್ರಾಗೆ ನೀನು ನಿನ್ನ ಮನೆಗೆ ತಂದಿರೋ ದನಗಳು ಸೆನಕ ಇದಾವೆ ಸೆನಕ್ಕಿಲ್ವೇ ಅಂತ ಕೇಳ್ತಿದ್ಯಲ್ಲ, ಲೆಕ್ಕ ಹಾಕು. ಚಂದಕ್ಕೆ ಇರ್ತವೆ. ಎರಡು ಜೊತೆ ನಿನ್ನವೇನೆ?
ಸ್ವಾಮಿ, ಎರಡ್ ಜೊತೆ ಕಟ್ಕೊಂಡ್ ಅವಕ್ಕೆ ಹುಲ್ಲು ನೀರು ಎಲ್ ತರನ? ಹಾ, ನನ್ನ ಒಂದ್ ಜೊತೆ, ಗೌಡ್ರ ಒಂದ್ ಜೊತೆ. ಆ ಕಡೆವು ಬಿಳೆವು ನನ್ನವು, ಈ ಕಡೆವು ಕರೆವು ಗೌಡ್ರವು.
ಅಲ್ಕಣ್ ಮಾಮ, ಎಲ್ ತಂದಿದ್ದ ದನಗಳನ್ನ? ಒಳ್ಳೆವೆ ಚೆನ್ನಾಗಿರೋ ತಂದಿದ್ರಪ್ಪ, ಎಲ್ ತಂದಿದ್ದು?
ಥೋ, ಇವ್ ಒಳ್ಳೆ ಕಣ. ಯಾಕಲ್ಲ ನಿನಗೆ ಗೊತ್ತಿಲ್ವಂದ? ಸಿದ್ಧಗಂಗೆ ಜಾತ್ರೆ ಆತಲ್ಲ ಮೊನ್ನೆ, ಅವಾಗ ಹೊಡ್ಕೊಂಬಂದವು ಇವು. ಸಿದ್ಧಗಂಗೆ ಜಾತ್ರೆ ಈ ಸರಿ ಚಂದಕ್ಕಿರೋ ಬಂದಿದ್ದು, ಕಣ್ಣಿಗೆ ಬೇಕಾದ ದನಗಳು ಬಂದಿದ್ದು ಕಳ್ಳ.
ಹಂಗಾರೆ ಸಿದ್ಧಗಂಗೆ ಜಾತ್ರೆ ತಂದಿದ್ದೆ. ಅಲ್ಕಣ್ ಮಾಮ, ನೀನ್ ಜಾತ್ರೆಗೆ ಹೋಗ್ಬೇಕಾರೆ ಒಂದ್ ಮಾತು ಹೇಳ್ಬೇಕು ತಾನೆ ನನಗೂನು. ಹಾ, ನಾನು ಬತ್ತಿದ್ದೆ. ನಂದೊಂದು ಕರ ಐತಲ್ಲ, ಅದ್ರ ಜೊತೆಗೊಂದು ಹುಡಿಕೊಂಬರ್ಬೇಕಾಯ್ತು, ಬತ್ತಿದ್ದೆ. ನೀನು ಹೇಳ್ದಂಗೆ ಕೇಳ್ದಂಗೆ ಹೋಯ್ಜ, ಗೌಡ್ರು ಸಿಕ್ಕಿರೋ ಅಂತನ. ನಾನು ಆ ಕರ ಐತಲ್ಲ ಒಂದು, ಈಗ ಮೊನ್ನೆ ಹೆಗಲು ಕಲಿಸ್ತಾ ಇದ್ನಲ್ಲ, ಅದ್ರ ಜೊತೆಗೆ ಇನ್ನೊಂದು ಕರನ ತಂದಿದ್ರೆ ಒಳ್ಳೆ ಜೊತೆ ಆಗವ ಮಾಮ. ಹಾ.
ಯಾ, ನೀನೆಲ್ಲ ಬತ್ತೀಯ ಅಂತ ನಾನು ಕರೀಲಿಲ್ಲಪ್ಪ. ಇರ್ಲಿ ಬಿಡು. ಈಗ ನೀನು ಬಡನಹಳ್ಳಿ ಜಾತ್ರೆ ಹತ್ರಕ್ಕೆ ಬಂತಲ್ಲ, ಅಲ್ಲಿಗೆ ಹೋಗಿ ಬರೋಣ ಸುಮ್ಕಿರು, ನಾನು ಬರ್ತೀನಿ. ಹಾ, ಈಗ ದನ ನೋಡ ಎಲೆ, ದನ ನೋಡಿ ಹೇಳ, ಏನಾದ್ರು ಹೇಳಂಗಿದ್ರಿ.
ಮಾಮ, ದನಗಳು ಮಾತ್ರನ ಬೆಟ್ ಮಾಡಿ ತೋರ್ಸಂಗಿಲ್ಲ ಮಾಮ, ಹಂಗ ಇದಾವೆ. ಹ್ಞೂ, ನಿನ್ನ ನೋಡಿ ಹೆಂಗ ಇದಾವೆ, ಹಂಗೇನ ಗೊಂಬೆ ಗೊಂಬೆ ಇದ್ದಂಗ ಇದಾವೆ ಎರಡೂನು. ಈಗ ನೀನು ಎಷ್ಟು ತಂದಿದ್ದೆ ಇವನ್ನ?
ಎಷ್ಟು ಕೊಡ್ಬೋದು ಹೇಳ ನೋಡೋಣ, ನಿನ್ನ ಅನುಭವದ ಮೇಲೆ. ನನ್ನ ಬಿಳೆ ಒಯ್ದಾವಲ್ಲ, ಅವಕ್ಕೆ ಎಷ್ಟು ಕೊಡ್ಬೋದು ಹೇಳಿ ನೋಡೋಣ.
ಯಾ, ಇನ್ನೆಷ್ಟು ಕೊಟ್ಟಿರ್ಚ? ಒಂದ 40-45 ಸಾವಿರ ಕೊಟ್ಟಿರ್ಚಪ್ಪ ಅಷ್ಟೇನ. ಅವಿನ್ ಯೋಟಟ ಇದಾವೆ?
ಯಾತ ನೀನ್ ಯಾ ಅಂದಾಳಿ ಮಕನ ಬಿಸಕ ಹಿಡ್ಕೊಂಡು, ಅದಕ್ಕೇನ್ ಬೆಲೆ ತೂಕ ಬೇಡವೆ? ಒಂದು ವ್ಯಾಪಾರ ಹೇಳ್ತೀನಿ ಅಂತಂದ್ರೆ. ಹಾ, ಏಯ್, ಯಾವನ ಕಳ್ಳನ್ ಕೈಗೆ ಈ ಕೊಟ್ರುನು 60-70 ಸಾವಿರ ದುಡ್ಡು ಕೊಡ್ತಾನ ಅವನ್ನ. ಹಾ, ಯಾವನ ಕಳ್ಳನ್ ಕೈಗೆ ಹೊಡ್ಕೊಂಡ್ ಕಳ್ಸಿರುನು 45, 35 ಅಂತ ಹೇಳ್ಚಾಲೆ. ನೀನ್ ಎಂದರ ದನಗಳು ನೋಡಿದ್ಯಾ? ನೀನು ಮನ್ಸ್ನಲ್ಲ, ನೀನು ಹಿಂಗ್ ಮಾತಾಡ್ಚ.
ಇದ್ಯಾಕಲ್ಲ ರಂಗಜ್ಜ ಹಿಂಗ್ ಕಿರ್ಸಾಡ್ತಿದ್ಯಾ? ಹಾ, ಯಾಕ್ರೋ?
ನೋಡ್ರಿ ಗೌಡ್ರೆ, ಇವು ನಮ್ಮ ದನಗುಳ್ನ ಆ ಕಡೆ ಬಿಳೆವ್ನ ಎಷ್ಟಕ್ಕೆ ತಂದಿರ್ಬೋದು ಅಂತ ನಾನು ಕೇಳಿದೆ ಇವನ್ ಶಿವಣ್ಣನ. ಅವನ್ ಏನಂತಾನೆ, 35,000ಕ್ಕೋ 45,000ಕ್ಕೋ ತಂದಿದ್ಯಾ ಅಂತಾನ ಕೇಳ್ತಾನಲ್ಲ. ಆ ಬಜಾರ್ದಾಗ ಇವತ್ತು ದನಗಳನ್ನ ಮಾತಾಡ್ಸಕ್ಕಾಕೈತೆ ಗೌಡ್ರೆ? ಹೇಳ್ರಿ ನೋಡೋಣ. ಏ, ಜಾತ್ರೆಗೆ ಹೋಗಿ ದನಗಳನ್ನ ಮಾತಾಡ್ಸಕ್ಕಾಕೈತೆ? ಇವ್ನಿಗೆ ಅವೆಲ್ಲ ಗೊತ್ತಾಗಲ್ವ ಇವನ್ಗೆ? 45,000 35,000 ಅಂತಾನೆ.
ಎಲೆ ಅಷ್ಟೇ ಅಪ್ಪ ಇರೋದು ಇನ್ನೂ ಯಗಲು ಕಲ್ತವ ಇಲ್ವೋ ಯಾವನಿಗೆ ಗೊತ್ತೈತಿ? ಯಗಲಾಗಿಲ್ಲವು. ಹಾ, ತಿರುಗಿ ಕಲ್ಸಂಕ್ ಹೋಗ್ಬೇಕು ಮುಂದಿನ ಮಳೆಗಾಲಕ್ಕೆ, ಮುಂಗಾರಿಗೆ. ಯಗಲು ಕಲ್ಸಿ ಮಡಿಕೆ ಹೊಡಿಬೇಕು. ಹಾ, ಒಂದು ಎಷ್ಟು ಕೊಟ್ಟಿರ್ಬೋದು ಹೇಳಿ ನೋಡೋಣ.
ಲೋ, ಇವ್ ಯಾವಲ್ಲ ಕಕ್ರು ನನ್ನ ಮಗ, ಯಾಗಲು ಕಲ್ತಿಲ್ವೇ ಅವು? ನೋಡ್ಕೊಂಬ ಹೋಗ್ ಹತ್ರಕ್ ಹೋಗಿ. ಏ, ಹೆಂಗೆ ಹೆಂಗ್ ಜೋಡಿ ಮೇಲೆ ಹೋಗ್ತಾ ಇದ್ರೆ ಗೊಂಬೆ ಗೊಂಬೆ ಹೋದಂಗ ಆಕ್ಕವೆ. ಆಲೆ ಹೋದ ವರ್ಷ ಮಳೆಗಾಲದಾಗೆ ಕಡಲೆ ಬೀಜ ರಾಗಿ ಹಾಕ್ಯಾವ ಅವು ಆಲೆನ ಹೊಲಕ್ಕೆ. ಹಾ, ಈ ವರ್ಷ ಏನ್ ಕಲ್ಸಂಗಿಲ್ಲ ಅವನ್ನ. ಹೆಂಗೆ ಹೋಗ್ತಾ ಇದ್ರೆ ನೋಡಕ್ಕೆ ಅವ್ನು ಆನಂದವಾಕೈತಿ. ಒಳ್ಳೆ ಯಾವಲ್ಲ ಹಿಂಗ್ ಕಕ್ರ ನನ್ನ ಮಕ್ಕಳ ನೀನು ಅಂತಾರ.
ಮಮ್ಮ, ಯೋಟ್ ಮಾತಾಡ್ರು ಆಟನ. ಈಗ ಎಷ್ಟು ಕೊಟ್ಟಿಜ್ಜೋಳಪ್ಪ? ಈಗ ಸುಮ್ಮನೆ ತರಲೆ ಮಾಡ್ಕೊಂಡು ಯಾಕೆ ಮಾತಾಡೋದು ಹೊಸ? ದುಡ್ಡು ಎಷ್ಟು ಕೊಟ್ಟಿಜ್ಜ ಅವಕ್ಕೆ? ವ್ಯಾಪಾರ ಎಷ್ಟು ಹೇಳಿಜ್ಜೋಳು ನೋಡೋಣ.
ಹೇಳಲೇ ಅಳಿಯ, ನಿನಗೆ ಸುಳ್ಳು ಹೇಳಿರಿ ಕೇಳ್ಚ, ನಿಜ ಹೇಳಿರಿ ಕೇಳ್ಚ? ಹೇಳ್ತೀನಿ ಕೇಳ, ನಮ್ಮ ತಾಯಿ ನಾನು ಸುಳ್ಳು ಹೇಳ್ತಿಲ್ಲ. ಆ 65,000 ರೂಪಾಯಿ ಕೊಟ್ಟಿದ್ದೀನಿ ಕಳ್ಳ, ನೀನ್ ನಂಬ್ತೀಯ? 65,000 ಕೊಟ್ಟು ತಗೊಂಬಂದಿರೋದ ಅವನ್ನ. ಲೇ, ಇವನು ಯಾರ ಇವನು? ಇವತ್ತೆಲ್ಲ ಹೋಗಿ ಜಾತ್ರೆ, ದನಿನ್ ಜಾತ್ರೆಗಳೊಳಗೆ ದನ ಮಾತಾಡ್ಸಕ್ಕಾಕೈತಿ ಅನ್ಲ? ಹಾ, ಯಾವನ್ ಕೈಲೂ ಕಮ್ಮಿ ತರಕ್ಕಾಗಲ್ಲ ಬಿಡು. ಹ್ಞೂ.
ಅಲ್ಕಣ ಮಮ್ಮ, ಅವ್ನು ನಾಗಲಿಂಗಪ್ಪ ಹೇಳ್ತಿದ್ದ, ಆ ಕಡೆ ಮಂಡ್ಯದ ಕಡೆ ಚೆನ್ನಾಗಿರ್ತಾವಂತ ದನಗಳು, ಅಲ್ಲಿ ಕೊಡ್ತಾರಂತ, ಕಮ್ಮಿ ಕೊಡ್ತಾರಂತೆ ಅಂತ ಹೇಳ್ತಿದ್ನಪ್ಪ. ಹಾ, ಹೋಗಿ ಬರೋಣ ಯಾವನ ಒಂದ್ಸಲಿನ.
ಲೋ ಶಿವ, ಏ ನೀನು ನೋಡಿ, ಮಂಡ್ಯಕ್ಕೆ ಹೋದ್ರು ಅಷ್ಟೇ, ಮೈಸೂರಿಗೆ ಹೋದ್ರು ಅಷ್ಟೇನೆ. ಇವತ್ತಿನ ಕಾಲದಾಗೆ ಇದ್ಯಾತ ಮೊಬೈಲ್ಗಳು ಬಂದ್ಬಿಟ್ಟು ಎಲ್ಲ ಇಲ್ಲೇ ರೇಟು ಅಲ್ಲಿ ಗೊತ್ತಾಕೈತೆ, ಅಲ್ಲೇ ರೇಟ್ ಇಲ್ಲಿ ಗೊತ್ತಾಕೈತೆ. ಅಲ್ಲ, ಹೋದ್ಸಲಿ ನಾವು ಈ ಕಡೆ ಈ ಮಲ್ನಾಡ್ ಗಿಡ್ಡ ಅಂತ ಸಿಗ್ತಾವಲ್ಲ, ಅವನ್ ತಾಂಬರಕ್ ಹೋದಾಗ ಕೇಳಲಿಲ್ವೇ ನೀನಲ್ಲಿ? ಏ, ಕಮ್ಮಿ ಸಿಗ್ತಾವ ಹೋಗ್ರಿ ಆ ಕಡೆ ಶಿವಮೊಗ್ಗದ ಕಡೆಗೆ ಅಂತ ಹೇಳಿರು. ಹೋದ್ರೆ ತಿಕರಿಯ ಓಟ್ರಿ ರೇಟ್ ಹೇಳ ಎಲ್ಲರೂ. ಯಾವಾಗ ಹೇಳಿ ಎಲ್ಲೋದ್ರು ಆಟ ಕಳ್ಳಾಳಿಯ. ಹಾ, ಈಗ ನಮ್ ಸುತ್ತಮುತ್ತ ದನಗಳು ಚಂದ್ರೆ ಚಂದ ಇಲ್ಲಿಗೆ, ಯಾಕೆಂದ್ರೆ ನಮ್ಮ ವಾತಾವರಣಕ್ಕೆ ಹೊಂದ್ಕೊಂತವೆ. ಅದು ಬಿಟ್ಟು ಬ್ಯಾರೆ ತಂದು ಅವು ನಮ್ಮ ಮೇವ್ ಮೇಯ್ತಾವೋ ಇಲ್ವೋ ಯಾರ ನಮಗ್ ಗೊತ್ತೈತಿ.
ರಂಗಜ್ಜ, ಹಂಗಾರೆ ಒಂದ್ ಎರಡು ಮೂಟೆ ಬೂಸನ ಹಾಕ್ಯಂಬರೋಣ ಸಿರಾಕ್ ಹೋಗ ಆಮೇಲೆ.
ಏ ಗೌಡ್ರಿ, ಇನ್ನಂತ ದೇವ್ರಣಕ್ಕೂ ದುಡ್ಡಿಲ್ಲ. ನಮ್ಮಳ ಬಂದು ಈಗ್ಲಾಗ್ಲ ಬತ್ತೋಳ್ ನೋಡ್ ಬಂದು ಕಿರ್ಸಾಡ್ತಾಳೆ. ಹಾ, ದುಡ್ಡಿಲ್ಲದ ಕಾಲದಾಗೆ ಸಾಲ ಮಾಡಿ ದನ ತಂದಿದ್ಯಾ ಅಂತಾನೆ ಕಿರ್ಸಾಡ್ತಾಳೆ ಈಗ್ಲಾಗ್ಲ. ಒಂದ್ರ ಓಟು ತಡ್ಕಳ್ರಿ, ನಾಳೆ ಕನ್ನಡದ ಒಂದಿಟ್ಟು ಅವಳನ್ನ ಸಮಾಧಾನ ಮಾಡಿ ನಾಳೆ ಕನ್ನಡದಾಗ ಹೋಗ್ ಬರೋಣ.
ಯಾರು ಪುಟ್ರಂಗಜ್ಜ ಬೈತೈತೆ? ಏ, ಯಾಕೆ ಬೈತೈತೆ ಸುಮ್ಕಿರು. ಹ್ಞೂ, ನಾವೇನೋ ಉದ್ದಲ್ಲೇ ಹೊಡ್ಕೊಂಬಂದಿದ್ದೀವಿ, ಇಲ್ಲ ಜೂಜಾಡಿದ್ದೀವಿ, ಎಣ್ಣೆ ಕುಡ್ದು ಲೆಲ್ಲೆ ಹೊಡೆದಿದ್ದೀವಿ, ಮನೆ ಮುಂದೆ ತಂದು ದನಗಳ್ನ ಕಟ್ಟಾಕಿದ್ದೀವಿ. ಅದ್ರಾಗೆ ತಪ್ಪೇನೈತಜ್ಜ ನೀನು? ಏ, ಬೈಯೋದು ಯಾಕೆ ಬೈತೈತೆ ಹೇಳು ಬಂಗಾರ? ಪುಟ್ರಂಗಜ್ಜಿಗೆ ಏನು ಗೊತ್ತಾಗಲ್ಲ, ಸುಮ್ಕಿರ್, ಬೈಯಲ್ಲ.
ಸೊ ಸುಮ್ನಿರಿ ಗೌಡ್ರೆ, ನಿಂಗೆ ಗೊತ್ತಾಗಲ್ಲೋ. ನಮ್ಮಳು ಅಂದ್ರೆ ಒಟ್ಟು ಸಿಡುಕ್ ಮೂತಿ ಸಿದ್ದಮ್ ಇದ್ದಂಗೆ ಅವಳು. ಮಾತ್ಕು ಸ್ಯಾಟ್ಕು ಮಾತ್ಕು ಸ್ಯಾಟ್ಕೂನು ಜಗಳ ಆಡ್ತಿರ್ತಾಳೆ. ಅದಕ್ಕೆ ಹಂಗ ಅಂದೆ ಅಷ್ಟೇನೆ. ಸುಮ್ಕಿರಿ, ಏನ್ ನಾಳೆಗೆ ಹೋಗಿ ಬರೋಣ.
ಮಮ್ಮ, ಮಮ್ಮವು.
ಏನಲ್ಲ?
ಅಲ್ಲ, ಜಾತ್ರೆಯಿಂದ ತಂದಿದ್ಯಾ ನೋಡು, ಅವು ಹೆಂಗೈದಾವ, ಬೆಳ್ಳಗೈದಾವಲ್ಲ, ಅದಕ್ಕೂ ಅದಕ್ಕೂ ಒಂದು ಕುರುಬ್ ದಾರ ಕಟ್ಕೊಂಡು, ಒಂದ್ ಜೊತೆ ಗೆಜ್ಜೆ ಹಾಕ್ಕೊಂಡು, ಕೊಂಬಿನ ಕಳಸ, ಶಂಖ, ಗೆಜ್ಜೆ ಇವನ್ನೆಲ್ಲ ಹಾಕ್ಕೊಂಬರೋದ್ ಬಿಟ್ಟು ಬರೇ ಕೊಳ್ಳವ ತಂದಿದ್ಯಲ್ಲ, ಲೆಕ್ಕ ಹಾಕ್ ನೀನು. ಅವೆಲ್ಲ ತಾಂಬರ್ಬೇಕು ತಾನೆ?
ಹೋ, ನಮ್ಮ ತಾಯಣ್ಣಂಗ ಅಂದ್ಕೊಂಡೆ ಕಳ್ಳೆ ಶಿವಣ್ಣ ನಾನು. ಹಾ, ಅವರು ನನ್ನ ಮಕ್ಕಳು ಹಾಕಿದ್ರು, ಇವು ಮಾರರು. ಬೇಡ, ನಾನೇ ಹೊಡ್ಕೊಂಡು ಹೋಗ್ತೀನಿ, ರೇಟ್ ಐತ್ ದುಡ್ಡು, ಬೇಕಾದ್ರೆ ಒಂದು 500 ಸಾವಿರನೇ ದುಡ್ಡು ಹೆಚ್ಚಾಗಿ ಕೊಡ್ತೀನಿ ಅಂತ ಅಂದೆ. ಏ ಇಲ್ಲಪ್ಪ ಇಲ್ಲಪ್ಪ, ಆಗಲ್ಲ. ಎಂದೂನು ನಾವು ದನಿನಾಗೆ ಹಾಕಿರವನ ಕೊಂಬಿನ ಕಳಸ್ವೆ ಆತು, ಶಂಕುವೆ ಆತು, ಗೆಜ್ಜೆನೆ ಆತು, ಕುರುಬ್ದಾರನೇ ಆತು, ಮಾರದರಿಗೆ ಕೊಡಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಬಿಚ್ಕೊಂಡ್ಬಿಟ್ರು. ನಾನು ಹೋಗುವಾಗ ತಾಂಬರೋಣ ಅಂತ ಅನ್ಕಂಡೆ, ಆಟೋದಿಗೆ ಟೆಂಪ್ ಬಂತು. ಟೆಂಪ್ದಕ್ಕೆ ಇವನ್ನ ಆ ಕಡೆ ನನ್ನ ಮಗಂದು ಐತಲ್ಲ, ಆ ಕಡೆ ಮಕ ಮಾಡ್ಕೊಂಡಿರೋದು, ಅದೊಂದು ಈಟ್ ಗಾಬರಿ ನನ್ನ ಮಗಂದು ದನ. ಈ ಟೆಂಪ್ದಾಗ ಪಂಪ್ ಹಚ್ಚಕ್ಕೆ ಎಣಗಾಡಿಸ್ಬಿಡ್ತಾ ಆಗ್ಲೇನ. ತಿರ್ಗಾ ಅದ್ ಯಾವ್ದೋ ಬದಿತ್ತು, ಬದಿನ್ ತಕ್ ಟೆಂಪ ತಗೊಂಡೋಗಿ ಆ ಡೋರ ಬದಿನ ಮ್ಯಾಕ್ ಇಕ್ಸಿ ನಿಧಾನ ಕಚ್ಚಿದ್ದಾತು ಹೇಳಪ್ಪ ಆತ. ಅಲ್ಲಿ ಜಾತ್ರೆಗೆ ನೀನು ಗಾಡಿ ಗಪ್ಡೆ ನೋಡಿ ಎದ್ರಕ ಬೆದ್ರಿ ಎಳಿಯೋದದು ಆ ಕಡೆದು. ಅದಕ್ಕೆ ಇವೆಲ್ಲ ಪರದಾಡ್ಕೊಂಡ್ ಬರುವಾಗ ಇವೇ ಕೊಂಬಿನ ಕಳಸ, ಶಂಖ, ತಿರ್ಗ ಗೆಜ್ಜೆ ಇದ್ರ ಕುರುಬ್ದಾರದ ಮೇಲೆ ಗೀಲೆ ಹೋಗ್ಬಿಡ್ತೇಳತ್ತ. ಈಗ ಯಾವತ್ತನ ಸಿರಾ ಸಂತೆ ಆಕೈತಲ್ಲ ಮಂಗಳವಾರ, ಅವತ್ತು ಓಡಾಡ್ಕೊಂಡು ಹೋಗಿ ತಾಂಬತ್ತೀನಿ. ಏನಂದ್ರೆ ಇವೆಲ್ಲ ಕೊಂಬಿನ ಕಳಸ ಶಂಖನೂ ದನಿನ್ ಜಾತ್ರೆಗೆ ಚೆನ್ನಾಗಿರೋ ಸಿಗೋದು.
ಈಗಳಪ್ಪ, ಈ ಬಡದಳ್ಳಿಗಾನ ಕರಿಯಪ್ಪ, ಜೊತೆಗೆ ಹೋಗೋಣ ಬಡನಳ್ಳಿ ಜಾತ್ರೆಗೆ. ರಾಮನವಮಿ ಹಬ್ಬಕ್ಕೆ ಹೆಂಗೋ ಆಕೈತಲ್ಲ, ನನಗೂ ಒಂದು ಒಂಟಿ ಕರ ಬೇಕು, ತಾಂಬರ್ಬೇಕು. ಬಡನಳ್ಳಿ ಹೋದಾಗಂತೂ ನೀ ಮರಿದಂಗೆ ಕರಿಯಪ್ಪ, ನಾನು ಬರ್ತೀನಿ.
ಉನಲೇ, ಈ ನಾನು ಗೌಡ್ರು ಮಾತಾಡ್ಕೊಂಡಿದೀವಿ ಅಲ್ಲೇನ. ಏನಾದ್ರೂ ಮಾಡಿ ಒಂದಿಟ್ಟು ದುಡುಕ್ನು ಮಾಡ್ಬೇಕೀಗ ಇವನ್ನ. ಬೂಸ ಹಿಂಡಿ ಇಕ್ಕಿಬಿಟ್ಟು, ಕೈ ತಿಂಡಿ ಕೊಟ್ಟು, ಮುಸರೆ ನೀರು ಪಸರೆ ನೀರು ಕುಡಿಸ್ಬಿಟ್ಟು, ಒಂದ್ ನೂಲು ಚೆನ್ನಾಗಿ ಮಾಡ್ಕೊಂಡು ಬಡನೊಳಗೆ ಹೊಡ್ಕೊಂಡು ಹೋಗಿ ಇದಕ್ಕಿನ್ನೂ ಒಂದ್ ನೂಲು ಲಾಭಕ್ಕೆ ಮಾರ್ಕೊಂಡ್ ಬರ್ಬೇಕು ಅಂತ ಅನ್ಕೊಂಡಿದೀವಿ. ನೋಡ, ಇನ್ನು ಏನಾಕೈತಿ.
ಸರಿ ಸರಿ ಮಾಮ, ಆತು. ಎಸಟನ ಚೆನ್ನಾಗಿರೋ ಇದ್ರಪ್ಪ ಇಬ್ರು. ಹಾ, ಚಂದಕ್ ಮೇಸ್ರಿ.
ಸರಿ ಕಣ್ಲೆ ಪಾಪ, ಆತು.